Hi hello everyone, welcome back to Hobbies of Shubha channel. ನಾನು ಲಾಸ್ಟ್ ವಿಡಿಯೋದಲ್ಲಿ ಮಡಿಕೇರಿ ಟ್ರಿಪ್ ಹೋಗ್ತಾ ಇರುವಂತಹ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಅದೇ ಜರ್ನಿನ ನಾವು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಾವು ಕುಶಾಲನಗರದ ಹತ್ರ ಇರುವಂತಹ ಕಾವೇರಿ ನಿಸರ್ಗಧಾಮಕ್ಕೆ ನಾವಿಲ್ಲಿ ಹೊರಟಿರೋದು. ಮಧ್ಯ ಮಕ್ಕಳಿಗೆ ತುಂಬ ಬಾಯಾರಿಕೆ ಆಗ್ತಾ ಇತ್ತು. ಇವಾಗ ಬೇಸಿಗೆ ಜಾಸ್ತಿ ಇರೋದ್ರಿಂದ ತುಂಬಾನೇ ಬಾಯಾರಿಕೆ ಆಗ್ತಾ ಇತ್ತು. ಹಾಗಾಗಿ ನಾವಿಲ್ಲಿ ಮಧ್ಯ ಒಂದ್ ಕಡೆ ಹಣ್ಣಿನ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿಸ್ಕೊಂಡು ತಿಂತಾ ಇದ್ದೀವಿ. ಇದಾದ್ಮೇಲೆ ನೆಕ್ಸ್ಟ್ ನಾವು ಕುಶಾಲನಗರ ಸೈಡು ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಇವಾಗ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿ ಇವಾಗ ಕಾವೇರಿ ನಿಸರ್ಗಧಾಮದ ಎಂಟ್ರೆನ್ಸಿಗೆ ಬಂದಿದ್ದೀವಿ. ನಾವು ಕರೆಕ್ಟಾಗಿ ಎಂಟ್ರೆನ್ಸಿಗೆ ಬಂದ ತಕ್ಷಣನೇ ಟೂ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಮಕ್ಕಳು ಹಸಿವು ತಡಿಯಲ್ಲ, ಮತ್ತೆ ನಾವೆಲ್ಲ ಸುತ್ತಾಡಿ ಬರೋಷ್ಟ್ರೊಳಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ತಗೊಬಂದಿದ್ವಲ್ಲ ಊಟ, ಅದನ್ನ ಮುಗಿಸ್ಕೊಂಡು ಆಮೇಲೆ ಅದ್ರೊಳಗಡೆ ಸುತ್ತಾಡೋಣ ಅಂತ ಹೇಳ್ಬಿಟ್ಟು ಊಟನ ಮಾಡ್ಕೊಳ್ತಾ ಇದ್ವಿ. ನಾವು ಆದಷ್ಟು ಕೂಡ ಹೋಟೆಲ್ಗಳಲ್ಲಿ ಯಾವುದೇ ಕಾರಣಕ್ಕೂ ಹೋಗಲ್ಲಪ್ಪ. ನಾವು ಜರ್ನಿ ಮಾಡೋ ಟೈಮಲ್ಲಿ ಮಕ್ಳುಗಳಿಗಂತೂ ಹೋಟೆಲಲ್ಲಿ ಇರೋವಂಥ ಸ್ಪೈಸಿ ಫುಡ್ ಎಲ್ಲ ಕೊಡಿಸ್ಬಿಟ್ರೆ ವಾಮಿಟ್ ಎಲ್ಲ ಮಾಡ್ಕೊಬಿಡ್ತಾರೆ. ಹಾಗಾಗಿ ನಾವು ಯಾವುದೇ ಕಾರಣದಿಂದಲೂ ಹೋಟೆಲಲ್ಲಿ ಇದು ಮಾಡಲ್ಲ. ನಾವು ಮನೆಯಿಂದನೇ ಮಾಡ್ಕೊಂಡು ಬಂದಿರೋಂತಹ ಊಟನೇ, ಸಿಂಪಲ್ ಆಗಿರೋಂಥ ಫುಡ್ನೇ ನಾವು ತಿನ್ನೋದು. ಊಟ ಎಲ್ಲ ಮುಗಿದ್ಮೇಲೆ ಇಲ್ಲಿ ನಾವು ಕೌಂಟ್ರಲ್ಲಿ ಟಿಕೆಟ್ನ ತಗೊಂಡು ಆಮೇಲೆ ನಿಸರ್ಗಧಾಮಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಎಂಟ್ರಿ ಕೊಟ್ಟ ತಕ್ಷಣನೇ ತೂಗು ಸೇತುವೆ ಸಿಗುತ್ತೆ. ಕಾವೇರಿ ನದಿ ಕೆಳಗಡೆ ಹರಿತಾ ಇರುತ್ತೆ, ಮೇಲ್ಗಡೆ ಸೇತುವೆ ಇರುತ್ತೆ, ತೂಗು ಸೇತುವೆ. ಅದ್ರ ಮೇಲೆ ಹೋಗೋದು ಒಂಥರ ಮಜಾ ಇರುತ್ತೆ. ಮಳೆಗಾಲದಲ್ಲಿ ಬಂದ್ರಂತೂ ತುಂಬಾನೇ ಎಕ್ಸೈಟ್ಮೆಂಟ್ ಇರುತ್ತೆ. ಇವಾಗ ನೋಡಿ ಬಿಸಿಲಿರೋದ್ರಿಂದ ಕಡಿಮೆ ಇದೆ ನೀರು, ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಇದೆ ನೀರು. ಕೆಲವು ಕಡೆ ನೀರೇ ಇಲ್ಲ. ಆದ್ರೆ ಈ ನಿಸರ್ಗಧಾಮದಲ್ಲಿ ಪೂರ್ತಿ ಬಿದ್ರಿಂದ ತುಂಬಿರೋದ್ರಿಂದ ತುಂಬಾನೇ ತಂಪಾಗಿರುತ್ತೆ. ಯಾವ ಕಾಲದಲ್ಲಿ ಬಂದ್ರೂ ಕೂಡ ಅಷ್ಟೇನೆ ಚೆನ್ನಾಗಿರುತ್ತೆ. ನೋಡಿ ಪೂರ್ತಿ ಬಿದ್ರಿದೆ, ತಂಪಾದ ಗಾಳಿ ಬೀಸ್ತಾ ಇರುತ್ತೆ, ನೋಡೋದಕ್ಕೆ ಒಂಥರ ತುಂಬಾ ಚಂದ ಇರುತ್ತೆ. ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬಾ ಸುಸ್ತಾದಾಗ ನಾವಿಲ್ಲೇನೆ ಕುತ್ಕೋಬಹುದು. ಅದನ್ನು ಕೂಡ ಅಷ್ಟೇ ಡಿಸೈನ್ ಆಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಗ್ರೀನಿಶ್ ಆಗಿ ನೋಡಿ ಮನೆಗಳು ಯಾವ್ಯಾವ ತರ ಪುಟ್ ಪುಟ್ಟು ಮನೆಗಳೆಲ್ಲ ಮಾಡಿದ್ದಾರೆ ಅಂತ, ಸಣ್ಣ ಸಣ್ಣ ಚೆನ್ನಾಗಿ ಕಾಣ್ಲಿ ಅಂತ, ಅಟ್ರಾಕ್ಟಿವ್ ಆಗಿ ಕಾಣ್ಲಿ ಅಂತ ಹೇಳಿ. ಓಕೆ, ಇವಾಗ ಈ ಕಡೆ ನೋಡಿ ಟ್ರೆಡಿಷನಲ್ ಕೂರ್ಗದ ಟ್ರೆಡಿಷನಲ್ ಡ್ಯಾನ್ಸ್ ಕೋಲಾಟ, ಅದ್ರದ್ದು ಒಂದು ಸ್ಟ್ಯಾಚ್ಯೂಗಳು ಇದೆಲ್ಲ ಜೆಂಟ್ಸ್ದು, ಹಾಗೇನೆ ಲೇಡೀಸ್ದು ಕೂಡ ಇದೆ ನೋಡಿ. ಲೇಡೀಸ್ನಂತೂ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಅವ್ರಿಗೆಲ್ಲ ಪಿಂಕ್ ಕಲರ್ ಸ್ಯಾರಿ ಸ್ಯಾರಿ ಹಾಕೊಳ್ಳೋಂಥ ಒಂದು ರೀತಿ ಕೂಡ ತುಂಬಾನೇ ವಿಭಿನ್ನವಾಗಿದೆ. ನಾವು ಹಾಕೊಳ್ತೀವಲ್ಲ ಆ ಥರ ಸ್ಯಾರಿ ಎಲ್ಲ ಅವ್ರದ್ದು ತುಂಬಾನೇ ಚೆನ್ನಾಗಿದೆ. ಮತ್ತೆ ತಲೆಗೂ ಕೂಡ ಮೇಲ್ಗಡೆ ಒಂದು ವಸ್ತ್ರ ಥರ ಹಾಕೊಂಡಿದ್ದಾರೆ.
ಕೂರ್ಗ್ಸ್ ಒಂದು ಸ್ಪೆಷಲ್ ಅಕೇಶನ್ನಲ್ಲಿ ಈ ಥರ ಎಲ್ಲ ಡ್ರೆಸ್ ಮಾಡ್ಕೊಳ್ತಾರೆ ಅಲ್ವಾ, ಆ ಒಂದು ಡ್ರೆಸ್ನ ಇಲ್ಲಿ ಅವರು ತೋರಿಸಿದ್ದಾರೆ, ಯಾವ ಥರ ಹಾಕೊಳ್ತಾರೆ ಅನ್ನೋದನ್ನ. ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕಿದೆಲ್ಲ. ನೋಡಿ ಎಷ್ಟು ಸುಂದರವಾದ ಒಂದು ಹೆಂಗಸು ಅನ್ನಂಗೆ ಕಾಣಿಸ್ತಾ ಇದೆ. ನಾನು ಪೂರ್ತಿಯಾಗಿ ಇಲ್ಲಿ ಇದನ್ನ ಶೂಟ್ ಮಾಡಿದ್ದೀನಿ, ಅವ್ರ ಮುಖ ಎಲ್ಲ ಪೂರ್ತಿ ನೋಡಿ. ಇವಾಗ ಅದನ್ನ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇವಾಗ ನಾವು, ನಮ್ಮ ಹಸ್ಬೆಂಡು, ನಮ್ಮ ಅಣ್ಣ ಎಲ್ಲ. ಇದೆಲ್ಲ ಟ್ರೀ ಹೌಸ್ಗಳು ನೋಡಿ. ಟ್ರೀ ಇದೆಯಲ್ಲ ಮೇಲ್ಭಾಗದಲ್ಲಿ, ಇದು ವುಡ್ಡಲ್ಲಿ ಮಾಡಿರುವಂಥದ್ದು ಸ್ಟೆಪ್ಸ್ ಎಲ್ಲ. ಮೇಲ್ಗಡೆ ಹೋದ್ರೆ ಒಂದು ಚಿಕ್ಕ ಸ್ಮಾಲ್ ಹೌಸ್ ತರ ಮಾಡಿರ್ತಾರೆ. ಅದ್ರೊಳಗೆ ಹೋಗಿ ಕುತ್ಕೊಳ್ಳೋದು ಅಂದ್ರೆ, ಅಲ್ಲೆಲ್ಲ ಮಾತಾಡ್ಕೊಂಡು ಕುತ್ಕೊಳ್ಳೋದು ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಬಂದ್ರಂತೂ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮಕ್ಳುಗಳು ನೋಡಿ ಎಷ್ಟು ಕಷ್ಟದಲ್ಲೂ ಹೆಂಗೆ ಹತ್ತಿ ಇಳೀತಿದ್ದಾರೆ ಅಂತ. ಅವ್ರಿಗಂತೂ ಏನೋ ಒಂಥರ ಎಕ್ಸೈಟ್ಮೆಂಟು, ಕ್ಯೂರಿಯಾಸಿಟಿ ಏನಿರ್ಬೋದು ಮೇಲ್ಗಡೆ ಅಂತ. ನೋಡಿ ಅಲ್ಲಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇದೊಂದು ಮತ್ತೆ ಇನ್ನೊಂದು ಟ್ರೆಡಿಷನಲ್ ಡ್ಯಾನ್ಸ್ನ ಇಲ್ಲಿ ಫೋಕಸ್ ಮಾಡಿದ್ದಾರೆ ಇಲ್ಲಿ. ನೆಕ್ಸ್ಟು ಇದು ಜಿಪ್ ಲೈನು. ಬೇಕಂದ್ರೆ ಅದಕ್ಕೆ ಅಮೌಂಟ್ನ ಪೇ ಮಾಡಿ ನೀವು ಜಿಪ್ ಲೈನಲ್ಲಿ ಕೂಡ ಹೋಗ್ಬೋದು.
ಮೊಸಳೆ ಲೈನಿಂಗ್ ಮಾಡೋರಷ್ಟೇ. ಬನ್ನಿ, ಹುಣ್ಸೆ ಮರ ಇದು ಕೂರೋ ಜಾಗ.
ನೀವೇನಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಜಿಂಕೆವನ. ತುಂಬಾನೇ ಜಿಂಕೆಗಳು ಹಾಗೇನೆ ಸಾರಂಗಗಳು ತುಂಬಾನೇ ಇದ್ವು. ನೋಡೋದಿಕ್ಕೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಆ ಜಿಂಕೆಗಳು ಅದ್ರ ಮರಿಗಳು ಕೂಡ ಇದ್ವು, ಸಣ್ಣ ಸಣ್ಣ ಮರಿಗಳು. ಅದನ್ನು ನೋಡೋದು ತುಂಬಾ ಖುಷಿ ಅನಿಸ್ತಾ ಇತ್ತು. ಇದಿಷ್ಟೇ ಅಲ್ದೇ ತುಂಬಾನೇ ಅಡ್ವೆಂಚರ್ ಆಕ್ಟಿವಿಟೀಸ್ ತುಂಬಾನೇ ಇದೆ, ಬೇರೆ ಬೇರೆ ಥರದ್ದು. ಅಮೌಂಟ್ ಎಲ್ಲ ಪೇ ಮಾಡಿ ನಾವು ಎಷ್ಟು ಬೇಕಾದ್ರೂ ದಿನವೆಲ್ಲ ಆಟ ಆಡ್ಬೋದು, ಅಷ್ಟು ಚೆನ್ನಾಗಿತ್ತು. ನೋಡಿ ಇಲ್ಲಿ ಕಾವೇರಿ ನದಿ ಹರಿಯೋದು ನೋಡಿ. ಇದ್ರಲ್ಲಿ ಸ್ವಲ್ಪ ಕೂಡ ನೀರಿಲ್ಲ. ನಾವು ಬೇಸಿಗೆನಲ್ಲಿ ಬಂದಿರೋದ್ರಿಂದ ಒಂದು ಡ್ರಾಪ್ ಕೂಡ ನೀರಿರ್ಲಿಲ್ಲ. ಆದ್ರೆ ಈ ಸಲ ಸಮ್ಮರ್ ಜಾಸ್ತಿ ಇರೋದ್ರಿಂದ ನೀರಿರ್ಲಿಲ್ಲ. ಬೇರೆ ಟೈಮಲ್ಲೆಲ್ಲ ಬಂದ್ರೆ ನೀವು ದೋಣಿನ ದೋಣಿನಲ್ಲೆಲ್ಲ ನೀವು ವಿಹಾರ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾವಿವಾಗ ಬರ್ಡ್ಸ್ ಪಾರ್ಕ್ಗೆ ಬಂದಿದ್ದೀವಿ.
ಮಾತಾಡಿಸ್ರು. ಹಲೋ.
ಏನ್ ಸಮಾಚಾರ?
ಹಲೋ ಹಾಯ್ ಅಂತದ.
Hi.
Hello.
Hello, hi.
Hi.
Charith. Hello.
Hello.
ಚರಿತ
Hello.
ಹೆಸರು ಬೇರೆ.
ಚರಿತ ನೀನು ಹಲೋ ಅನ್ನಿಲ್ಲ ಅಂದ್ಬಿಟ್ಟು ಕಾಯ್ತಾ ಅದು.
ಹಲೋ, ಹಾಯ್ ಅನ್ನ.
ಹಲೋ ಅನ್ನಿ ಈ ಕಡೆ.
ಹೂವ.
ಹೇಳಿ ಹೇಳಿ ಸಾಕಾಯ್ತದ. ಹಲೋ.
ಹಲೋ.
ಇದೆ ಅಂತ ಆರಾಮಾಗಿ ತಿಂತೈತಿ.
ಹಲೋ.
ಹಾಯ್.
ಹಾಯ್. ಹಲೋ.
ಇದು ಸುಮ್ಮನೆ ಬಡಬಡ ಇದ್ದು.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡ್ತಲ್ಲ ಆ ಪಕ್ಷಿ ಹೆಸರು ಮಕಾವ್ ಅಂತ.
ಇವೆಲ್ಲ ಅನ್ನೋದಿಲ್ಲ ಕಣ ಅದೊಂದು.
ಉಳ್ದಿರೋಂಥ ಪಕ್ಷಿಗಳು ಅಷ್ಟೇ ತುಂಬ ಸುಂದರವಾಗಿದ್ದು ತುಂಬಾನೇ ಚೆನ್ನಾಗಿತ್ತು ನೋಡೋದಿಕ್ಕೆ. ನಾವಂತೂ ಈ ಬರ್ಡ್ಸ್ ಪಾರ್ಕ್ಗೆ ಬಂದ ತಕ್ಷಣನೇ ಮಕ್ಳುಗಳಿಗಂತೂ ತುಂಬಾನೇ ಖುಷಿ ಆಗ್ಬಿಟ್ರು. ಆ, ನೀವು ಮಕ್ಳ ಜೊತೆ ಬಂದಾಗ ಈ ಬರ್ಡ್ಸ್ ಪಾರ್ಕ್ಗೆ ವಿಸಿಟ್ ಮಾಡೋದು ಮರಿಬೇಡಿ. ಬೇಕಂದ್ರೆ ನಾವು ಫೀಡಿಂಗ್ ಕೂಡ ಮಾಡ್ಬೋದು ಓಕೆ, ಅಥವಾ ಕೈನಲ್ಲಿ ಹಿಡ್ಕೊಳ್ಳೋಕ್ಕೂ ಕೂಡ ಕೊಡ್ತಾರೆ. ಅದಕ್ಕೆಲ್ಲ ಅಮೌಂಟ್ ಪೇ ಮಾಡಬೇಕಾಗುತ್ತೆ.
ಇಲ್ಲಿ ನೋಡ್ತಿದ್ದೀರಲ್ಲ, ಪಕ್ಷಿಗಳಲ್ಲೇ ದೊಡ್ಡ ಪಕ್ಷಿ ಯಾವ್ದಪ್ಪ ಅಂತ ಹೇಳಿದ್ರೆ ಆಸ್ಟ್ರಿಚ್. ಆಸ್ಟ್ರಿಚ್ಗಳು ಕೂಡ ಅಷ್ಟೇನೆ ಇಪ್ಪ, ನೋಡಿದ್ರೇನೆ ಭಯ ಆಗ್ತಾ ಇತ್ತು. ಅವು ಕುತ್ತಿಗೆ ನೋಡಿ ಎಷ್ಟು ಎತ್ತರದಲ್ಲಿದೆ ಅಂತ. ಅವಕ್ಕೆ ಕೂಡ ನಾವು ಫೀಡಿಂಗ್ ಮಾಡ್ಬೋದಿತ್ತು. ಅದಕ್ಕೆ ತರ್ಟಿ ರುಪೀಸ್ ಎಕ್ಸ್ಟ್ರಾ ನಾವು ಅಮೌಂಟ್ನ ಪೇ ಮಾಡಬೇಕು. ಮತ್ತೆ ಮಕ್ಳುಗಳು ಫೀಡ್ ಮಾಡೋದಕ್ಕೂ ಭಯ ಪಡ್ತಾ ಇದ್ರು, ಹಾಗಾಗಿ ನಾವು ಕೊಡಿಸ್ಲಿಲ್ಲ. ನೋಡಿ ಹೇಗೆ ಹಸಿವಿನಿಂದ ಹೇಗೆ ಬಾಯಿನ ತೆರ್ಕೊಂಡಿದ್ದಾವೆ ಅಂತ ಅವು. ತುಂಬಾನೇ ಚೆನ್ನಾಗಿತ್ತು. ಬರ್ಡ್ಸ್ ಪಾರ್ಕಲ್ಲಂತೂ ನಾವು ತುಂಬಾನೇ ಎಂಜಾಯ್ ಮಾಡಿದ್ವಿ. ಈ ಕಡೆ ನೋಡಿ, ಇದು ಬರ್ಡ್ಸ್ ಫೀಡಿಂಗ್ ಏರಿಯಾ. ಇಲ್ಲಿ ಕಲರ್ಫುಲ್ ಬರ್ಡ್ಸ್ ಎಲ್ಲ ಇರುತ್ತೆ. ನಮಗೆ ಸ್ವಲ್ಪ ಗ್ರೈನ್ಸ್ನ ಕೊಡ್ತಾರೆ, ಅದನ್ನ ಹಿಡ್ಕೊಂಡು ನಿಂತ್ಕೊಂಡ್ರೆ ಸಾಕು, ಪಕ್ಷಿಗಳು ಬಂದು ಅದನ್ನ ತಿನ್ನೋದಿಕ್ಕೆ ಬರ್ತವೆ, ನಮ್ಮ ಕೈ ಮೇಲೆ ಕೂತ್ಕೊಳ್ತವೆ.
ಇಲ್ಲಿ ನೋಡಿ ಮಕ್ಕಳ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಎಲ್ಲ ಸ್ಟೆಪ್ ಮೇಲೆ
ಪ್ರತು ಇಲ್ಲೇ ನೋಡಿ, ಕುಯ್ಲಾರ್ಸಿಡಿ ಗಾಡಿಯ.
ಪ್ರಥಮ ಮೇಲೆ ಇಡು.
ಬರತ್ ಬರತ್ ಮೇಲೆ ಕಿಡಿ, ನೋಡಿಲ್ಲ.
ಮೇಲಿಡಿ. ಎತ್ತು ಮೇಲೆ ಇಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ.
ಅದ್ ನೋಡಿಲ್ಲ ಕಣ್ಪ್ರತು.
ಪ್ರತು ಅಲ್ಲಲ್ಲ, ಇಲ್ಲಿ ಹಿಡಿ, ಇಲ್ಲಿ ಇಲ್ಲಿ ನಿಂತ್ಕೊ, ಬರುತ್ತೆ ಅದೇನೆ ಬರ್ತವೆ, ಹಂಗೆ ಇಟ್ಕೋ.
ಅದು ನೋಡೇ ಇಲ್ಲ. ಅಲ್ಲ, ಹಿಡ್ಕೊಳ್ಳೋದಲ್ಲ, ಅದೇ ಬಂದು ತಿನ್ನುತ್ತೆ ಕಡಿತಾರೆ.
ಎಲ್ಲಿ ಯಾರ ಹತ್ರ
ಎಷ್ಟೇ ಜನ ಬಂದ್ರೂ, ಎಷ್ಟೇ ಸಲ ಗ್ರೈನ್ಸ್ ಇಟ್ಕೊಂಡ್ರು ಅಷ್ಟೇ ಪಕ್ಷಿಗಳು ಬಂದು ಕೈ ಮೇಲೆ ಕುತ್ಕೋತಾ ಇದ್ವು. ಅದಂತೂ ನೋಡಿ ನಂಗೆ ತುಂಬಾನೇ ಆಶ್ಚರ್ಯ ಆಯಿತು. ಮಕ್ಕಳಂತೂ ಈ ಫೀಡಿಂಗ್ ಏರಿಯಾದಲ್ಲಂತೂ ತುಂಬಾನೇ ಎಂಜಾಯ್ ಮಾಡಿದ್ರು. ನೀವು ಖಂಡಿತ ಮಕ್ಳ ಜೊತೆ ಬಂದಾಗ ಈ ಫೀಡಿಂಗ್ ಏರಿಯಾಕ್ಕೆ ಬನ್ನಿ. ಇಲ್ಲಿ ಅಮೌಂಟ್ ಕಟ್ಟೋ ಹಾಗಿಲ್ಲ, ಹಾಗೇನೆ ಇದು ಫ್ರೀ. ಬೇರೆ ಕಡೆ ಎಲ್ಲ ಫೀಡ್ ಮಾಡಬೇಕು ಅಂತ ಹೇಳಿದ್ರೆ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಇಲ್ಲಿ ಈ ಒಂದು ಏರಿಯಾದಲ್ಲಿ ಮಾತ್ರ ಫ್ರೀ ಇರುತ್ತೆ. ನೋಡಿ ನನ್ನ ಮಗ ಪಕ್ಷಿನ ಹೇಗೆ ಹಿಡ್ಕೊಂಡು ಎಷ್ಟು ಧೈರ್ಯವಾಗಿ ನಿಂತಿದ್ದಾನೆ. ದೊಡ್ಡವನೇ ಹಿಡ್ಕೊಳ್ಳಿಲ್ಲ, ಚಿಕ್ಕವನೇ ಹಿಡ್ಕೊಂಡು ನಿಂತಿದ್ದಾನೆ. ಅಣ್ಣ, ಅಣ್ಣನ ಮಕ್ಕಳು ಎಲ್ಲ ಅಷ್ಟೇ ಈ ಬರ್ಡ್ಸ್ ಏರಿಯಾದಲ್ಲಿ ತುಂಬಾನೇ ಎಂಜಾಯ್ ಮಾಡಿದ್ವಿ. ಇದಿಷ್ಟೇ ಅಲ್ಲದೆ ಬೇರೆ ಬೇರೆ ಪಕ್ಷಿಗಳು ಸುತ್ತನೂ ಕೂಡ ಇದೆ. ಅದೆಲ್ಲದಕ್ಕೂ ನೇಮ್ಗಳು ಬರೆದಿದ್ದಾರೆ. ನಾನು ಅದನ್ನೆಲ್ಲ ನಾನಿಲ್ಲಿ ಕವರ್ ಮಾಡ್ಲಿಕ್ಕೆ ಆಗಲಿಲ್ಲ ಈ ಒಂದು ವಿಡಿಯೋದಲ್ಲಿ. ಒಂದೇ ದಿನದಲ್ಲಿ ಪೂರ್ತಿ ಮಡಿಕೇರಿ ಸುತ್ತಮುತ್ತ ಎಲ್ಲ ಕಡೆ ನಾವು ಹೋಗಬೇಕಿತ್ತು, ಹಾಗಾಗಿ ಪೂರ್ತಿ ಎಲ್ಲವನ್ನು ಕೂಡ ಕವರ್ ಮಾಡ್ಲಿಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ನಾನು ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ಕವರ್ ಮಾಡಿದ್ದೀನಿ, ಆದಷ್ಟು ಮಾಡಿದ್ದೀನಿ, ಬಟ್ ಪೂರ್ತಿ ಮಾಡ್ಲಿಕ್ಕಾಗಲಿಲ್ಲ. ಈ ಕಡೆ ನೋಡಿ ಸ್ವ್ಯಾನ್ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ. ಈ ಬರ್ಡ್ಸ್ ಪಾರ್ಕಲ್ಲಿ ತುಂಬ ವೆರೈಟಿ ಬರ್ಡ್ಸ್ನ ನಾವಿಲ್ಲಿ ನೋಡಬಹುದು.
ಓಕೆ ಫ್ರೆಂಡ್ಸ್, ಈ ಕಡೆ ನೀವು ನೋಡ್ತಿರೋದು ಸಾಮಾನ್ಯ ಜನರ ಜೀವನ ಹೇಗಿರುತ್ತೆ ಅನ್ನೋದನ್ನ ಒಂದೊಂದು ಸ್ಟ್ಯಾಚು ಮೂಲಕ ತೋರಿಸಿದ್ದಾರೆ. ಅಮ್ಮ ರೈತ ಹೇಗೆ ಹೊಲ ಗದ್ದೆಗಳಿಗೆ ಹೋಗ್ ರೆಡಿಯಾಗಿ ಹೋಗ್ತಾ ಇರೋದು, ಹಾಗೇನೆ ಅಜ್ಜಿ ಮೊಮ್ಮಕ್ಕಳು ಮತ್ತೆ ರಾಗಿ ಬೀಸ್ತಾ ಇರೋದು, ಹಾಗೇನೆ ಪಾತ್ರೆ ತೊಳಿತಾ ಇರೋದು, ಹಳ್ಳಿ ಜೀವನ ಹೇಗಿರುತ್ತೆ ಅದನ್ನೆಲ್ಲ ಪೂರ್ತಿಯಾಗಿ ಬಿಂಬಿಸಿದ್ದಾರೆ ಇಲ್ಲಿ. ಓಕೆ, ಇವಾಗ ನಿಸರ್ಗಧಾಮದಿಂದ ಎಕ್ಸಿಟ್ ಆಗಿ ನಾವಿಲ್ಲಿ ಬಂದಿರೋದು ದುಬಾರೆ ಫಾರೆಸ್ಟ್ಗೆ. ದುಬಾರೆ ಫಾರೆಸ್ಟ್ ಅಂತ ಹೇಳಿದ್ರೆ ಒಂದು ಬ್ಯೂಟಿಫುಲ್ ಪ್ಲೇಸು, ನನಗಂತೂ ತುಂಬಾನೇ ಇಷ್ಟ. ಆದರೆ ಈ ಸಲ ನೋಡಿ ಬೇಸಿಗೆ ತುಂಬ ಎಷ್ಟು ಮಟ್ಟಿಗೆ ಬೇಸಿಗೆ ಇತ್ತು ಅಂದರೆ ಎಲ್ಲಿ ನೋಡಿದ್ರೂ ಕೂಡ ನೀರಿಲ್ಲ. ನೋಡಿ ಈ ತುದಿವರೆಗೂ ಕೂಡ ನೀರು ತುಂಬಿ ತುಳುಕ್ತಾ ಇರೋದು. ಮತ್ತು ಬೋಟ್ಗಳಲ್ಲಂತೂ ಎಲ್ಲ ಮಕ್ಳುಗಳೆಲ್ಲ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡೋರು, ದೊಡ್ಡವರು ಮಕ್ಕಳು ಅಂದಾನೆ. ಇವಾಗ ನೋಡಿ ದುಬಾರೆ ಸಾಕಾನೆ ಶಿಬಿರಕ್ಕೆ ನಾವು ಮಧ್ಯದಲ್ಲೇನೆ, ಹೊಳೆ ಮಧ್ಯದಲ್ಲೇನೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಬಂಡೆಗಳ ನಡುವೆನೆ. ಅಂದರೆ ಎಷ್ಟು ನೀರಿಲ್ಲ ಅಂತ ನೀವೇ ಯೋಚನೆ ಮಾಡಿ. ಈ ಸಲ ಆಗಿರೋಷ್ಟು ಬೇಸಿಗೆ ಇನ್ನು ಯಾವ ಸಲನೂ ಆಗಿಲ್ಲ ಅಂತ ಅನ್ಸುತ್ತೆ. ಎಲ್ಲಿ ನೋಡಿದ್ರೂ ನೀರಿಲ್ಲ. ಪಾಪ ಆನೆಗಳಿಗೆ ಕುಡಿಯೋದಕ್ಕೂ ಕೂಡ ನೀರಿದೆಯೋ ಇಲ್ವೋ ಅಷ್ಟು ಮಟ್ಟಿಗೆ ಆಗ್ಬಿಟ್ಟಿದೆ ನೋಡಿ. ಇವಾಗ ನಾವಿಲ್ಲಿ ಬಂದಿರೋದು ದುಬಾರೆ ಸಾಕಾನೆ ಶಿಬಿರಕ್ಕೆ. ಆದ್ರೆ ಇಲ್ಲಿ ನೀರಿರುವಾಗ ಬಂದ್ರಂತೂ ತುಂಬಾನೇ ಖುಷಿ ಆಗುತ್ತೆ. ಅದರಲ್ಲಿ ಬೋಟಿಂಗು ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ನಾವೊಂದ್ಸಲ ಸ್ಕೂಲಿಂದ ಟ್ರಿಪ್ ಬಂದಿದ್ವಿ, ಅವಾಗ ನೋಡಿದ್ರೆ ತುಂಬಾನೇ ಚೆನ್ನಾಗಿತ್ತು. ಇವಾಗ ನೋಡಿದಾಗ ನನ್ಗನ್ನಿಸ್ತು, ಅಯ್ಯೋ ಸಮ್ಮರಲ್ಲಿ ಬರಲೇಬಾರ್ದಪ್ಪ ಅಂತ. ಏಕೆಂದ್ರೆ ಎಲ್ಲಿ ನೋಡಿದ್ರೂ ನೀರಿಲ್ಲ. ಆದ್ರೆ ಆನೆಗಳನ್ನ ತುಂಬಾ ಹತ್ರದಿಂದ ನೋಡಬಹುದು, ಹಾಗೇನೆ ಅವನ್ನ ಟಚ್ ಕೂಡ ಮಾಡ್ಬೋದು, ಓಕೆ ಹುಲ್ಲು ಕೂಡ ನಾವು ಕೊಡ್ಬೋದು. ಆದ್ರೆ ಇಲ್ಲಿ ಇಷ್ಟು ಹತ್ರದಿಂದ ನೋಡೋ ಅಂತಹ ಅವಕಾಶ ಇರುತ್ತೆ, ಆದ್ರೆ ಬೇರೆ ಕಡೆ ಎಲ್ಲೂ ಕೂಡ ನಮಗೆ ಸಿಗಲ್ಲ. ಹಾಗಾಗಿನೇ ನಾವು ದುಬಾರೆ ಫಾರೆಸ್ಟಿಗೆ ಬರಬೇಕು. ಆನೆಗಳನ್ನ ಇಷ್ಟು ಹತ್ರದಿಂದ ನೋಡೋ ಅವಕಾಶ ನಮ್ಗೆ ಮತ್ತೆಲ್ಲೂ ಕೂಡ ಸಿಗಲ್ಲ. ಹಾಗೇನೆ ಕೂತ್ಕೊಂಡು ನೋಡ್ಲಿಕ್ಕೆ ಕೂಡ ಇಲ್ಲಿ ತುಂಬಾನೇ ಚೆನ್ನಾಗಿ ವ್ಯವಸ್ಥೆನ ಮಾಡಿದ್ದಾರೆ. ಕುತ್ಕೋಬಹುದು, ಹಾಗೇನೆ ಆನೆ ಜೊತೆ ಸೆಲ್ಫಿ ಕೂಡ ತಗೋಬಹುದು, ಹತ್ರದಿಂದ ತೆಕ್ಕೋಬಹುದು.
ನೇಮ್ಗಳು ಏನಂತ ಕಟ್ಟಿದ್ರಿ ಅದಕ್ಕೆ?
ನಂಜುಂಡ.
ನಂಜುಂಡ. ನಂಜುಂಡ ಅಂದ್ರೆ ಸಾಕು ಬರುತ್ತಾ?
ನೀವು ಕರೆದ್ರೆ ಬರಲ್ಲ.
ನಾವಲ್ಲ ನೀವು.
ಓಕೆ, ಇವಾಗ ನಾವು ದುಬಾರೆ ಫಾರೆಸ್ಟಿಂದ ಎಕ್ಸಿಟ್ ಆಗಿ ನಾವಿಲ್ಲಿ ಬಂದಿರೋದು ಕುಶಾಲನಗರದಿಂದ ಸ್ವಲ್ಪ ದೂರದಲ್ಲಿರುವಂತಹ ಬೈಲ್ಕುಪ್ಪೆಗೆ. ಇಲ್ಲಿ ಪೂರ್ತಿ ಟಿಬೆಟಿಯನ್ಸ್ ಇಂದನೇ ತುಂಬೋಗಿದೆ. ಇದೆಲ್ಲ ಪೂರ್ತಿ ಟಿಬೆಟಿಯನ್ಸ್ ಕ್ಯಾಂಪು ನೋಡಿ. ಇದು ದಲೈ ಲಾಮದು ಫೋಟೋ ಕೂಡ ಇದೆ. ಇದರಲ್ಲಿ ಗೋಲ್ಡನ್ ಟೆಂಪಲ್ ತುಂಬಾನೇ ಫೇಮಸ್ಸು, ಹಾಗಾಗಿ ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾವು ಇದನ್ನ ತುಂಬಾ ಸಲ ನೋಡಿದ್ವಿ, ಆದ್ರೂ ಎಷ್ಟು ಸಲ ನೋಡಿದ್ರು ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸು. ಹಾಗೆಯೇ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಬುದ್ಧನ ಪ್ರತಿಮೆಗಳು, ಗೋಲ್ಡ್ ಕೋಟೆಡ್ ಆಗಿರುವಂತಹ ಬುದ್ಧನ ಪ್ರತಿಮೆಗಳು. ಹಾಗೇನೆ ದೇವಸ್ಥಾನದ ಪೂರ್ತಿ ಎಲ್ಲಾ ಗೋಡೆಗಳ ಮೇಲೂ ಕೂಡ ಭಿತ್ತಿ ಚಿತ್ರಗಳನ್ನ ಬಿಡಿಸಿದ್ದಾರೆ. ತುಂಬಾನೇ ಚೆನ್ನಾಗಿರುವಂತಹ ಅದ್ಭುತವಾದಂತಹ ಕಲಾಕೃತಿ ಅದು.
ನೀವಿಲ್ಲಿ ನೋಡ್ತಾ ಇರೋದು ದೇವಸ್ಥಾನದ ಹೊರಭಾಗ. ದೇವಸ್ಥಾನದ ಸುತ್ತಲೂ ಕೂಡ ಮರಗಿಡಗಳು ಹಾಗೇನೆ ಹೂ ಗಿಡಗಳಿಂದ ತುಂಬಿ ಹೋಗಿದೆ. ಎಲ್ಲಿ ನೋಡಿದ್ರು ಕೂಡ ಹಸಿರಿನಿಂದ ತುಂಬಿ ಕಂಗೊಳಿಸ್ತಾ ಇದೆ. ತುಂಬಾನೇ ಹಿತವಾದಂತಹ ವಾತಾವರಣ ಇದೆ. ಖಂಡಿತ ಕುಶಾಲನಗರ ಕಡೆ ಬಂದಾಗ ಬೈಲ್ಕುಪ್ಪೆಗೆ ಒಂದ್ಸಲ ಭೇಟಿ ಕೊಡಿ, ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಒಳ್ಳೆ ಟೂರಿಸ್ಟ್ ಪ್ಲೇಸು ಇದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂತಹ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you so much for watching.